Karnataka ಸರ್ಕಾರ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಹೆಸರಿನಲ್ಲಿ ಜಾತಿ ಗಣತಿಯನ್ನ ಮಾಡಲಿಕ್ಕೆ ಹೊರಟಿದೆ. ಬಹುಶಃ ಜಾತಿ ಗಣತಿಯನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದೆ. ಆ ಅವಕಾಶ, ಆ ಆ ಸ ಕಾನೂನು ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಅವರು ಜಾತಿ ಗಣತಿ ಅನ್ನುವಂಥ ಹೆಸರನ್ನ ಎಲ್ಲೂ ಯೂಸ್ ಮಾಡ್ತಾ ಇಲ್ಲ. ಯೂಸ್ ಮಾಡ್ತಾ ಇರೋದೇನಂತಂದ್ರೆ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡುವಲ್ಲಿ ಕೂಡ ಜನರನ್ನ ಯಾವ ರೀತಿ ದಿಶಾಬಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಂದು ನಮ್ಮ ಧರ್ಮ ಇರಬೇಕು, ಅದು ಯಾವುದು ಹಿಂದೂ ಇರಲಿ, ಇಸ್ಲಾಂ ಇರಲಿ, ಕ್ರೈಸ್ತ ಇರಲಿ, ಬೇರೆ ಬೇರೆ ಯಾವುದೇ ಧರ್ಮಗಳಿರಬೇಕು. ಅದಾದ ನಂತರ ಜಾತಿ ಇರಬೇಕು, ಉಪಜಾತಿ ಇರಬೇಕು. ಈಗ ಅನೇಕ ಉಪಜಾತಿಗಳಿಗೆ ಯಾವುದೇ ಕೋಡನ್ನು ಅವ್ರು ಕೊಟ್ಟಿಲ್ಲ. ಅದರ ಅರ್ಥ ಉಪಜಾತಿಯನ್ನ ಜಾತಿಯನ್ನಾಗಿ ಪರಿಗಣಿಸಿ ಈ ಲಿಂಗಾಯತ ಸಮುದಾಯವನ್ನ ಒಡಿಲಿಕ್ಕೆ ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತೇಳಿ ನಮಗಾದ್ರೂ ಅನಿಸ್ತಾ ಇದೆ. ಹೀಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಇಷ್ಟು ಆತುರ ಆತುರವಾಗಿ ತುರಾತುರಿಯಿಂದ ನೀವು ಮಾಡೋದ್ರಿಂದ ಇದು ಇನ್ನಷ್ಟು ಗೊಂದಲಕ್ಕೆ ಕಾರಣ ಆಗ್ತದೆ ಹೊರತು ಸಮಾಜವನ್ನ ಸರಿ ದಿಕ್ಕಿಗೆ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಸಮೀಕ್ಷೆಯನ್ನ ತಾವು ಮುಂದೂಡೋದು ಬಹಳ ಒಳ್ಳೆಯದು. ಮತ್ತು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ, ಬರುವ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತೇಳಿ. ಅವ್ರು ಮಾಡಿದ ಮೇಲೆ ನೀವು ಮತ್ತೆ ಆರ್ಥಿಕ ಸಮೀಕ್ಷೆಯನ್ನು ಮಾಡುವಿರಂತೆ. ಈಗ ತಕ್ಷಣಕ್ಕೆ ಅದನ್ನು ತಡೆ ಹಿಡಿಬೇಕಾದಂತ ಅಗತ್ಯ ಇದೆ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ.